2025ರಲ್ಲಿ ಈ ರಾಶಿಯವರಿಗೆ ಈ ಸಂಖ್ಯೆ ಅದೃಷ್ಟ ತರಲಿದೆ. ಹೌದು, ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಕಷ್ಟು ವಿಭಾಗಗಳನ್ನು ನೀವು ಕಾಣಬಹುದಾಗಿದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ರಾಶಿ ಅಥವಾ ಜನರ ಜೀವನದಲ್ಲಿ ಸಂಖ್ಯೆಗಳು ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಅದೇ ರೀತಿಯಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ಪ್ರತಿಯೊಂದು ರಾಶಿಗಳಿಗೂ ಕೂಡ ಅವುಗಳದ್ದೇ ಆಗಿರುವಂತಹ ಶುಭ ಸಂಖ್ಯೆಗಳು ಇರುತ್ತವೆ. ಈ ಸಂಖ್ಯೆಗಳು ಅವರ ಜೀವನದಲ್ಲಿ ಸಾಕಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಇವತ್ತಿನ ಈ ವಿಡಿಯೋದಲ್ಲಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವಂತಹ ದ್ವಾದಶ ಅಂದ್ರೆ 12 ರಾಶಿಯವರಿಗೂ ಕೂಡ 2025ರಲ್ಲಿ ಯಾವೆಲ್ಲ ಸಂಖ್ಯೆಗಳು ಶುಭವಾಗಿರ್ತವೆ ಹಾಗೂ ಅವರ ಜೀವನವನ್ನ ಈ ನಂಬರ್ಗಳು ಹೇಗೆ ಬದಲಾಯಿಸ್ತವೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ರಾಶಿ, ನಕ್ಷತ್ರ, ಧರ್ಮ, ಆಚಾರ ವಿಚಾರ, ಆಚರಣೆಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಿಮ್ಮ ರಾಶಿ ಯಾವುದು ಕಮೆಂಟ್ ಮಾಡಿ. ಮೊದಲಿಗೆ ಮೇಷ ರಾಶಿ. 12 ರಾಶಿಗಳಲ್ಲಿ ಮೊದಲನೆಯ ರಾಶಿಯಾಗಿರುವಂತಹ ಮೇಷ ರಾಶಿಯವರು ಸಾಕಷ್ಟು ಸಾಹಸ ಮನೋಭಾವವನ್ನು ಹೊಂದಿರುವಂತಹ ಜನರಾಗಿರ್ತಾರೆ. ಇವರ ಅದೃಷ್ಟ ಸಂಖ್ಯೆ 9. ಅವರಲ್ಲಿರುವಂತಹ ನಿರ್ಭಯ ಮನೋಭಾವನೆಯನ್ನ ಇದು ಪ್ರತಿನಿಧಿಸ್ತದೆ. ಒಂದ್ ವೇಳೆ ನೀವು ಮೇಷ ರಾಶಿಯವರಾಗಿದ್ರೆ ನಿಮ್ಮ ಜೀವನದಲ್ಲಿ 9 ಅನ್ನೋ ನಂಬರ್ ಬಗ್ಗೆ ಹೆಚ್ಚಿನ ಗಮನವನ್ನ ನೀಡಿ. ಇದು ನಿಮಗೆ ಅನಿರೀಕ್ಷಿತವಾಗಿರುವಂತಹ ಸಾಕಷ್ಟು ಸುವರ್ಣಾವಕಾಶಗಳನ್ನು ಕೂಡ ಜೀವನದಲ್ಲಿ ತರುವಂತಹ ಕೆಲಸಗಳನ್ನ ಮಾಡ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಾಕ್ಟಿಕಲ್ ಆಗಿರ್ತಾರೆ ಹಾಗೂ ಅತ್ಯಂತ ವಿನಮ್ರ ಮನೋಭಾವನೆಯನ್ನ ಹೊಂದಿರ್ತಾರೆ. ಇನ್ನು ಇವರ ಲಕ್ಕಿ ನಂಬರ್ 6. ಈ ನಂಬರ್ ವೃಷಭ ರಾಶಿಯವರಿಗೆ ಸ್ಥಿರತೆಯನ್ನ ತರುವಂತಹ ನಂಬರ್ ಆಗಿರ್ತದೆ. ನಂಬರ್ 6ನ್ನ ನೀವು ನಿಮ್ಮ ಜೀವನದಲ್ಲಿ ಹಿಂಬಾಲಿಸಿದ್ರೆ ಖಂಡಿತವಾಗಿಯೂ ನಿಮಗೆ ಯಶಸ್ವಿ ಜೀವನ ದೊರಕುತ್ತದೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ನಂಬರ್ 6 ಅತ್ಯಂತ ವಿಶೇಷವಾಗಿರಲಿದೆ ಅಂತ ಹೇಳಬಹುದು. ಮಿಥುನ ರಾಶಿ. ಮಿಥುನ ರಾಶಿಯವರು ಅತ್ಯಂತ ಓಪನ್ ಮೈಂಡೆಡ್ ಆಗಿರ್ತಾರೆ. ಮಿಥುನ ರಾಶಿಯವರ ಅತ್ಯಂತ ಅದೃಷ್ಟದ ನಂಬರ್ ಆಗಿ 5 ಕಾಣಿಸ್ಕೊಳ್ತದೆ. ಇದು ಮಿಥುನ ರಾಶಿಯವರು ತಮ್ಮ ಜೀವನದಲ್ಲಿ ಹೊಸ ವಿಚಾರಗಳನ್ನ ಅನ್ವೇಷಣೆ ಮಾಡುವಂತಹ ಸೂಚನೆಯನ್ನ ನೀಡುತ್ತೆ. ಇದು ನಿಮಗೆ ಜೀವನದಲ್ಲಿ ನೀವು ನಿರೀಕ್ಷೆ ಕೂಡ ಮಾಡಿದಂತಹ ಸಾಕಷ್ಟು ತಿರುವುಗಳನ್ನ ಕೂಡ ನೀಡುತ್ತೆ. ಆದರೆ ಖಂಡಿತವಾಗಿ ಇದು ಸಕಾರಾತ್ಮಕವಾಗಿರಲಿದೆ. ಕರ್ಕಟಕ ರಾಶಿ. ಕರ್ಕಟಕ ರಾಶಿಯ ಜಾತಕದವರು ಮನೆಯ ವಾತಾವರಣದಲ್ಲಿ ಇರೋದಕ್ಕೆ ಸಾಕಷ್ಟು ಇಷ್ಟಪಡ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಕರ್ಕಟಕ ರಾಶಿಯವರಿಗೆ ನಂಬರ್ 2 ಅತ್ಯಂತ ಶುಭವನ್ನ ತರುವಂತಹ ನಂಬರ್ ಆಗಿರ್ತದೆ. ಇದು ರಿಲೇಶನ್ಶಿಪ್ನಲ್ಲಿ ಹಾಗೂ ಅವರು ಇರುವಂತಹ ವಾತಾವರಣದಲ್ಲಿ ಸಾಮರಸ್ಯ ಹಾಗೂ ಸಮತೋಲನವನ್ನ ತರ್ತದೆ. ಇದು ಕರ್ಕಟಕ ರಾಶಿಯವರ ಜೀವನದಲ್ಲಿ ನೆಮ್ಮದಿ ಹಾಗೂ ಶಾಂತಿಯನ್ನ ತರುತ್ತದೆ. ಹೀಗಾಗಿ ತಮ್ಮ ಜೀವನದಲ್ಲಿ ಕರ್ಕಟಕ ರಾಶಿಯವರು ನಂಬರ್ 2ನ್ನ ಆಯ್ಕೆ ಮಾಡೋದ್ರಿಂದ ಯಶಸ್ಸನ್ನ ಪಡೆದುಕೊಳ್ಳಬಹುದಾಗಿದೆ. ಸಿಂಹ ರಾಶಿ. ಸೂರ್ಯನ ರಾಶಿಯಾಗಿರುವಂತಹ ಸಿಂಹ ರಾಶಿಯವರು ಅತ್ಯಂತ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ.
ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಸಿಂಹ ರಾಶಿಯವರು ಸ್ವತಂತ್ರ ಹಾಗೂ ಶಕ್ತಿಯ ಪ್ರತೀಕವಾಗಿರುವಂತಹ ನಂಬರ್ 1 ತಮ್ಮ ಲಕ್ಕಿ ನಂಬರ್ ಎಂಬುದಾಗಿ ಪರಿಗಣಿಸಬಹುದಾಗಿದೆ. ಇದು ನಿಮ್ಮ ಒಳಗಿನ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸುವಂತಹ ಕೆಲಸವನ್ನ ಮಾಡುತ್ತೆ ಹಾಗೂ ಇದನ್ನ ಹಿಂಬಾಲಿಸಿರೋದ್ರಿಂದಾಗಿ ಜೀವನದಲ್ಲಿ ನೀವು ಇನ್ನಷ್ಟು ಹೆಚ್ಚಿನ ಯಶಸ್ಸನ್ನ ಪಡೆದುಕೊಳ್ಳಬಹುದಾಗಿದೆ. ಇದು ನಿಮ್ಮ ಒಳಗಿನ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸುವಂತಹ ಕೆಲಸವನ್ನ ಮಾಡುತ್ತೆ ಹಾಗೂ ಇದನ್ನ ಹಿಂಬಾಲಿಸೋದ್ರಿಂದಾಗಿ ಜೀವನದಲ್ಲಿ ನೀವು ಇನ್ನಷ್ಟು ಹೆಚ್ಚಿನ ಯಶಸ್ಸನ್ನ ಪಡೆದುಕೊಳ್ಳಬಹುದಾಗಿದೆ. ಕನ್ಯಾ ರಾಶಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನ್ಯಾ ರಾಶಿಯವರಿಗೆ ಕೂಡ ನಂಬರ್ 5 ಅತ್ಯಂತ ಅದೃಷ್ಟವನ್ನ ತರುವಂತಹ ಸಂಖ್ಯೆಯಾಗಿರುತ್ತೆ. ಇದು ತಮ್ಮ ಜೀವನದಲ್ಲಿ ಕನ್ಯಾ ರಾಶಿಯವರು ಇನ್ನಷ್ಟು ಸ್ವತಂತ್ರರಾಗಿ ಹಾಗೂ ಪಾಸಿಟಿವ್ ಎನರ್ಜಿಯಿಂದ ಮುಂದೆ ಹೋಗುವಂತಹ ಸೂಚನೆಯನ್ನ ನೀಡುತ್ತೆ. ಈ ಸಂದರ್ಭದಲ್ಲಿ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತಹ ಅಥವಾ ಬಗೆಹರಿಸುವಂತಹ ನಿಮ್ಮ ಯೋಚನೆ ಕೂಡ ವೃದ್ಧಿಯಾಗಲಿದೆ. ತುಲಾ ರಾಶಿ. ಲಕ್ಕಿ ನಂಬರ್ 6 ತುಲಾ ರಾಶಿಯವರಿಗೆ ಅತ್ಯಂತ ಶುಭವಾಗಿರಲಿ ಹಾಗೂ ಇದು ಜೀವನದಲ್ಲಿ ಸಮತೋಲನವನ್ನ ಕಾಪಾಡಿಕೊಳ್ಳೋದಕ್ಕೆ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ವಹಿಸಲಿದೆ. ತುಲಾರಾಶಿಯವರ ಆಕರ್ಷಕ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂತಹ ನಂಬರ್ ಇದಾಗಿರ್ತದೆ. ತುಲಾರಾಶಿಯ ಜಾತಕದವರು ತಮ್ಮ ಸುತ್ತಮುತ್ತಲಿರುವಂತಹ ಪ್ರೀತಿ ಪಾತ್ರರ ಜೊತೆಗೆ ತಮ್ಮ ಸಂಬಂಧವನ್ನ ಯಾವ ರೀತಿಯಲ್ಲಿ ಉತ್ತಮವಾಗಿ ಹೊಂದಿರ್ತಾರೆ ಎನ್ನುವಂತಹ ವಿಚಾರದಲ್ಲೂ ಕೂಡ ಇದು ಪ್ರತಿಫಲಿಸುತ್ತದೆ. ವೃಶ್ಚಿಕ ರಾಶಿ. ಅತ್ಯಂತ ಗಂಭೀರ ಸ್ವಭಾವದವರಾಗಿರುವಂತಹ ವೃಶ್ಚಿಕ ರಾಶಿಯ ಜಾತಕದವರ ಪ್ರಕಾರ ಅವರ ಲಕ್ಕಿ ನಂಬರ್ 9 ಆಗಿರ್ತದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವಕ್ಕೆ ಸರಿಹೊಂದುವಂತಹ ಸಂಖ್ಯೆ ಆಗಿರ್ತದೆ. 9 ನೀವು ನಿಮ್ಮ ಜೀವನದಲ್ಲಿ ಹಿಂಬಾಲಿಸುವ ಮೂಲಕ ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅದರಿಂದಾಗಿ ಗೆಲುವನ್ನ ಸಾಧಿಸಲಿದ್ದೀರಿ. ಧನುರ್ರಾಶಿ. ಧನುರ್ರಾಶಿಯವರ ಲಕ್ಕಿ ನಂಬರ್ 3 ಆಗಿರ್ತದೆ ಹಾಗೂ ಧನುರ್ರಾಶಿಯವರ ಮನೋಭಾವನೆಯ ವಿಚಾರಕ್ಕೆ ಬಂದ್ರೆ ತಮ್ಮ ಕ್ಷೇತ್ರವನ್ನ ಇನ್ನಷ್ಟು ವಿಸ್ತರಿಸುವ ಹಾಗೂ ಎಲ್ಲ ಕೆಲಸಗಳನ್ನ ಉತ್ಸಾಹದಿಂದ ಮಾಡುವಂತಹ ಗುಣ ಇವರಿಗಿರುತ್ತೆ. 3 ಎನ್ನುವಂತಹ ಸಂಖ್ಯೆ ನಿಮ್ಮ ಅದೃಷ್ಟದ ಸಂಖ್ಯೆಯಾಗಿರುವ ಕಾರಣದಿಂದಾಗಿ ಇದು ಇನ್ನಷ್ಟು ಹೊಸ ಎನರ್ಜಿಯನ್ನ ನಿಮ್ಮ ಕಡೆ ಸೆಳೆಯುವಂತಹ ಪ್ರಯತ್ನವನ್ನ ಮಾಡ್ತದೆ. ಮಕರ ರಾಶಿ. ಪರಿಶ್ರಮ ಹಾಗೂ ಶ್ರಮಜೀವಿ ಎನ್ನುವಂತಹ ವಿಚಾರಧಾರೆಗಳನ್ನ ಪ್ರತಿನಿಧಿಸುವಂತಹ ನಂಬರ್ 8. ಈ 8 ಮಕರ ರಾಶಿಯವರ ಅತ್ಯಂತ ಅದೃಷ್ಟದ ಸಂಖ್ಯೆ ಆಗಿರ್ತದೆ ಹಾಗೂ ಮಕರ ರಾಶಿಯವರ ವ್ಯಕ್ತಿತ್ವ ಕೂಡ ಇದೇ ಆಗಿರ್ತದೆ. ಒಂದು ವಿಚಾರವನ್ನ ಫೋಕಸ್ ಆಗಿ ತೆಗೆದುಕೊಂಡ್ರೆ ಅದನ್ನ ಪೂರೈಸುವಂತಹ ಸಾಮರ್ಥ್ಯವನ್ನ ಮಕರ ರಾಶಿಯವರು ಹೊಂದಿರ್ತಾರೆ. ನಂಬರ್ 8 ನೀವು ಹಿಂಬಾಲಿಸಿ, ಖಂಡಿತವಾಗಿಯೂ ಇದು ನಿಮ್ಮನ್ನ ಯಶಸ್ಸಿನ ಹಾದಿಗೆ ಕರೆದುಕೊಂಡು ಹೋಗ್ತದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕುಂಭ ರಾಶಿ. ಸಾಕಷ್ಟು ಕ್ರಿಯೇಟಿವ್ ಹಾಗೂ ಮಾನವತಾವಾದಿ ಆಗಿರುವಂತಹ ಕುಂಭ ರಾಶಿಯವರು ಅತ್ಯಂತ ಶುಭ ಸಂಖ್ಯೆ ಎಂಬುದಾಗಿ ಪರಿಗಣಿಸಲಾಗುವ ಸಂಖ್ಯೆ 7 ಆಗಿರುತ್ತದೆ. ಈ 7 ಎನ್ನುವಂತಹ ಸಂಖ್ಯೆಯ ಸಕಾರಾತ್ಮಕ ಪ್ರಭಾವ ಅನ್ನೋದು ಕುಂಭ ರಾಶಿಯವರನ್ನ ಇನ್ನಷ್ಟು ಗೆಲುವಿನ ಕಡೆಗೆ ಕರೆದುಕೊಂಡು ಹೋಗುವಂತಹ ಮಾರ್ಗದರ್ಶನವನ್ನ ನೀಡ್ತದೆ. ಈ ಪ್ರಪಂಚದಲ್ಲಿ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ 7 ಪೂರಕ ಮಾರ್ಗವನ್ನು ಒದಗಿಸ್ತದೆ. ಹೀಗಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಕುಂಭ ರಾಶಿಯವರ ಲಕ್ಕಿ ಸಂಖ್ಯೆ 7 ಆಗಿರ್ತದೆ. ಮೀನ ರಾಶಿ. ಮೀನ ರಾಶಿಯವರ ವ್ಯಕ್ತಿತ್ವ ಸಾಮರಸ್ಯ ಹಾಗೂ ಭಾವನಾತ್ಮಕ ಆಳವನ್ನ ಪ್ರತಿನಿಧಿಸುವಂತಹ ವ್ಯಕ್ತಿತ್ವವನ್ನು ಹೊಂದಿರ್ತದೆ. ಹಾಗೂ ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಅಂಶಗಳನ್ನ ಪ್ರತಿನಿಧಿಸುವಂತಹ ನಂಬರ್ 2. ಈ 2 ಮೀನರಾಶಿಯವರ ಅತ್ಯಂತ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ನಿಮ್ಮ ಅಂತರ್ಮುಖವನ್ನ ಪರಿಚಯಿಸುವಂತಹ ಕೆಲಸವನ್ನ ಕೂಡ ಇದು ಮಾಡ್ತದೆ. ನಿಮ್ಮ ಜೀವನದ ಭಾವನಾತ್ಮಕ ಅಗತ್ಯತೆಗಳನ್ನು ಪೂರೈಸುವಂತಹ ಕೆಲಸವನ್ನ ಈ ವಿಶೇಷವಾದ ಸಂಖ್ಯೆ ಮಾಡ್ತದೆ ಅನ್ನೋದನ್ನ ಕೂಡ ಸಂಖ್ಯಾಶಾಸ್ತ್ರ ಹೇಳ್ತದೆ. ಧನ್ಯವಾದಗಳು.